ಮದುವೆ ಆದ ಹೆಣ್ಮಗಳಿಗೆ ತಂದೆ ತಾಯಿ ಆಗಲಿ ಅಣ್ಣ ತಮ್ಮಂದ್ರಾಗ್ಲಿ ಹೇಳ್ ಕಳಿಸ್ಬೇಕಾದ ಮಾತು ಎಂಥದ್ದು ಅಂದ್ರೆ, ಇದು ತವರು ಮನೆ, ಅದು ಗಂಡನ ಮನೆ. ಇಲ್ಲಿದ್ದಷ್ಟು ಸಂತೋಷ ನಿನಗಲ್ಲಿ ಇರೋದಿಲ್ಲ, ಇಲ್ಲಿದ್ದಷ್ಟು ಸ್ವಾತಂತ್ರ್ಯ ನಿನಗಲ್ಲಿ ಸಿಗೋದಿಲ್ಲ. ಯಾಕೆ ಅಂದ್ರೆ ಇಲ್ಲಿ ಮುದ್ದಿನ ಮಗಳಾಗಿದ್ದೆ, ಅಲ್ಲಿ ಜವಾಬ್ದಾರಿ ಸೊಸೆ ಆಗ್ತೀಯವ್ವ. ಹುಟ್ಟದ ಮನೆ ಕೀರ್ತಿ ಆಗು, ಮೆಟ್ಟದ ಮನೆ ಜ್ಯೋತಿ ಆಗು, ಸಣ್ಣ ಪುಟ್ಟಕ್ಕೆಲ್ಲ ಕೋಪ ಮಾಡ್ಕೊಂಬೇಡ, ಅನ್ಸರ್ಸ್ಕೊಂಡು ಹೋದ್ರೆ ಸಂಸಾರ ಸುಂದರ. ಹಿಂಗ್ ಹೇಳ್ ಕಳ್ಸಿದ್ರೆ ಬಾಳ್ತಾಳಪ್ಪ. ಹಂಗೇಳ್ ಕಳ್ಸಾರ. ಈಗ ನಿಮ್ಮ ಅತ್ತೆ ಯಾಕೋ ಒಂಥರ ಕಾಣ್ತಾವಳೆ, ಹುಷಾರಾಗಿರು ಮಗ ನೀನು, ನೀನೇನ್ ಹೆದರ್ಕೋಬೇಡ, ಅವ್ರೊಂದ್ ಹೇಳಿದ್ರೆ ನೀನ್ ಎರಡ್ ಹೇಳು. ನಮ್ ಚಿಕ್ಕಪ್ಪನ ಮಗ ಲಾಯರು, ನೀನೇನ್ ಭಯನೇ ಪಡ್ಬೇಡ, ನೀನು ಒಂದ್ ಫೋನ್ ಮಾಡಿ ಹಂಗೆ ಎದುರಿಸ್ಬಿಡುವ ಎಲ್ರು ಸೇರ್ಕೊಂಡು ಅಂದ್ರೆ. ಹಿಂಗೇಳಿ ಕಳ್ಸಿದ್ರೆ ಅವಳು ಸಂಜೆಗೆ ಫೋನ್ ಹಾಕ್ತಾಳೆ, ಅಯ್ಯೋ ಅವ್ವ ನಂಗ್ ಗಂಡಂದ್ ಏನು ನಡೆಯೋಲ್ತು ಅಂತಾಳೆ. ಏನು ಒಯ್ತಿದಂಗೆ ನಡೆದ್ಬಿಟ್ಟದ ನಾಲ್ಕು ಗಂಟೆಗೆ. ಒಂದಷ್ಟು ದಿನ ಬಾಳ್ಬೇಕಾ ಬೇಡವಾ? ನನ್ನ ಆದ್ನಿ ಅವಳೆಲ್ಲ ಎಲ್ಲನೇ ನಮ್ಮ ಅತ್ತೆ ಎಲ್ಲ ಅವಳಿಗೆ ಕೊಟ್ಬಿಡ್ತಾವಳೆ. ಒಂದೇ ದಿನಕ್ಕೆ, ಒಂದೇ ದಿನಕ್ಕೆ ತೀರ್ಮಾನ. ಯಾಕೆ ಈ ಕೆಟ್ಟ ಬುದ್ಧಿ ಬಂದ್ಬಿಡ್ತು? ನ್ಯಾಯ ಮಾಡ್ತಾ ಇದ್ರೆ ಒಂದ್ ಹುಡುಗಿ ಹೇಳ್ತಾಳೆ ಮೊನ್ನೆ, ಆ ಗಂಡನಿಗೆ, ಹುಡುಗಂಗೆ ಹೇಳ್ತಾಳೆ, ನಿಂಗ್ ನಾನ್ ಬೇಕಾ ನಿಮ್ಮ ಅಪ್ಪವ ಬೇಕಾ ಹೇಳು, ನಾನು ನಿನ್ ಮದುವೆ ಆಗಿರೋದು ನಿಮ್ಮ ಅಪ್ಪವಂಗ್ ಇಟ್ಟು ಬೇಯಿಸಾಕುಕ. ಹಾ, ಮತ್ ಇವಳು ವಯಸ್ಸಾದಾಗ ಇವಳು ಮಕ್ಳಿಗೆ ಮದ್ವೆ ಆದ್ಮೇಲೆ ಅವರು ಹಂಗ ಅನ್ಬಿಟ್ರೆ ಇವಳು ಮಣ್ಣು ತಿಂತಾಳ? ಅನ್ನ ತಿಂದೆ ಮಣ್ಣು ಮಣ್ಣು ಕೆರೆ ಮಣ್ಣು.